ಸ್ವಾಗತ. ಇವತ್ತು 23 ಜನವರಿ 2024. Nifty 50ನಲ್ಲಿ ಏನಾಯಿತು, BSE ಸೆನ್ಸೆಕ್ಸ್ನಲ್ಲಿ ಏನಾಯಿತು ಅಂತ ನೋಡ್ಕೊಂಬರೋಣ ಬನ್ನಿ. ಹಾಗೆ ಟ್ರೇಡ್ of the day ನೋಡ್ಕೊಂಬರೋಣ. Intraday trade bank BSE Sensex ಮತ್ತು Nifty 50ನಲ್ಲಿ ನೋಡೋದಾದರೆ ಒಂದು ದೊಡ್ಡ ಕುಸಿತನೇ ಕಾಣಿಸಿದೆ ಇವತ್ತು. ಸುಮಾರು 333 ಪಾಯಿಂಟ್ಸ್ ಅಷ್ಟು ಇಳಿದಿದೆ Nifty 50 ಇವತ್ತು. ಕ್ಲೋಸ್ ಆಗಬೇಕಾದ್ರೆ ಸುಮಾರು 21,238 ಪಾಯಿಂಟ್ಸಿಗೆ ಇವತ್ತು ಇಳಿದಿದೆ. ಅದೇ ರೀತಿ ನಾವು BSE Sensex ನೋಡೋದಾದರೆ ಅದರಲ್ಲೂ ಇಳಿಕೆ ಆಗಿದೆ, ಸುಮಾರು 1,000 ಪಾಯಿಂಟ್ಸ್ ಅಷ್ಟು ಇಳಿಕೆ ಆಗಿದೆ ನೋಡ್ಬೋದು. BSE ಸೆನ್ಸೆಕ್ಸ್ನಲ್ಲೂ ಒಂದು ದೊಡ್ಡ ಕುಸಿತ ಕಾಣಿಸಿದೆ ಇವತ್ತು 23 ಜನವರಿ 2024, ಸುಮಾರು 1053 ಪಾಯಿಂಟ್ಸ್ ಅಷ್ಟು ಇಳಿದಿದೆ. ಅಂದರೆ ಇವತ್ತು ಕ್ಲೋಸ್ ಆಗಬೇಕಾದ್ರೆ ಸುಮಾರು 70,370ಗೆ ಕ್ಲೋಸ್ ಆಗಿದೆ. ಅದೇ ರೀತಿ ನಾವು ಯಾವೆಲ್ಲ ಟ್ರೆಂಡಿಂಗ್ ಶೇರ್ಸ್ಗಳನ್ನ ನೋಡೋದಾದರೆ ಸುಜ್ಲಾನ್ ಒಂದು ಟ್ರೆಂಡಿಂಗ್ ಶೇರು, ಇದರಲ್ಲಿ ಸುಮಾರು 65 ಪೈಸದಷ್ಟು ಇಳಿಕೆ ಆಗಿದೆ. ಅದೇ ರೀತಿ IRCTCನಲ್ಲಿ ಸುಮಾರು 91 ರೂಪಾಯಿಯಷ್ಟು ಇಳಿಕೆ ಆಗಿದೆ. ಅದೇ IRFCನಲ್ಲಿ ಒಂದು ಒಳ್ಳೆ ಇಂಟ್ರಾಡೇ ಟ್ರೇಡ್ ಆಗ್ತಾಯಿತ್ತು, ಇದರಲ್ಲಿ ಸುಮಾರು ಇವತ್ತು ಹತ್ತತ್ರ ಒಂದು 15 ರೂಪಾಯಿ ಅಷ್ಟು ಇಳಿಕೆ ಆಗಿದೆ. ಒಂದು ರೂಪಾಯಿನೋ 2 ರೂಪಾಯಿನೋ ಸ್ಟಾಪ್ ಲಾಸ್ ಹಾಕಿಲ್ಲ ಅಂತ ಹೇಳಿದ್ರೆ ನಿಮಗೆ ಇದು ಒಂದು ದೊಡ್ಡ ಲಾಸ್ ಕ್ರಿಯೇಟ್ ಮಾಡುತ್ತೆ. ಬಟ್ ಒಂದು ಇಂಟ್ರಾಡೇ ಟ್ರೇಡ್ನಲ್ಲಿ ಚೆನ್ನಾಗಿ ಕೊಟ್ಟಿದೆ, ಲಾಸು ಲಾಭ ನಡೀತಾನೆ ಇರುತ್ತೆ. ಬಟ್ ಲಾಸಸ್ ಕಡಿಮೆ ಆಗಿ ಲಾಭ ಜಾಸ್ತಿ ಆದಾಗ ಒಂದು ಸ್ವಲ್ಪ ರಿಕವರಿ ಆಗುತ್ತೆ. ಆಮೇಲೆ ಕ್ಯಾಪಿಟಲ್ ನಾವೇನು ತೊಗೊಂಡೋಗ್ತೀವಿ ಅದು ಒಂದು 10,000 ರೇಂಜಲ್ಲೇ ನಾನು ಹೇಳ್ತಾ ಇರೋದು ಡೈಲಿ. ಇದರಲ್ಲಿ 10,000 ರೇಂಜ್ನಲ್ಲಿ ನೀವು ಹೇಗೆ ಇನ್ವೆಸ್ಟ್ ಮಾಡ್ಕೋಬೋದು ಅಂತ. ತುಂಬ ಜಾಸ್ತಿ ಅಮೌಂಟ್ ಹಾಕಿದಾಗ ರಿಟರ್ನ್ಸು ಜಾಸ್ತಿ ಇರುತ್ತೆ, ಬಟ್ ಲಾಸಸ್ಸು ಹಾಗೆ ಇರುತ್ತೆ. ರಿಸ್ಕ್ ಟು ರಿವಾರ್ಡ್ ಅಂತ ಹೇಳ್ತೀವಿ ಅದನ್ನು. ಅದೇ ರೀತಿ ಇಂಡಿಯನ್ ರಿನ್ಯೂವಬಲ್ ಎನರ್ಜಿನಲ್ಲಿ ನೋಡೋದಾದರೆ ಇವತ್ತು ಸುಮಾರು ಒಂದು 5 ರೂಪಾಯಿ 20 ಪೈಸಾ ಅಷ್ಟು ಏರಿಕೆ ಆಗಿದೆ. ಇದರಲ್ಲಿ ನಾವು ಇಂಟ್ರಾಡೇ ಟ್ರೇಡ್ ಮೊದಲಿಂದನೂ ಸುಮಾರು ಸಲ ಮಾತಾಡಿದ್ವಿ, ಬನ್ನಿ ಮುಂದೆ ನೋಡೋಣ ಅದನ್ನು. ಅದೇ ರೀತಿ ಇವತ್ತು ನಾವು ನೋಡೋದಾದರೆ ಇನ್ನು ಟ್ರೆಂಡಿಂಗ್ ಶೇರು ಅಂತ ಹೇಳಿದ್ರೆ HDFC bank. ಹೋದ ವಾರ ನೋಡ್ಬೋದು ಸುಮಾರು 1 ಲಕ್ಷದ ಚಿಲ್ಲರೆ ಕೋಟಿಯಷ್ಟು ಇದ್ರದ್ದು ವ್ಯಾಲ್ಯೂಯೇಷನ್ನು ಕಡಿಮೆ ಆಗಿದೆ. ಯಾಕೆ ಅಂತ ಹೇಳಿದ್ರೆ ಹೋದ ವಾರ ಇದು ಕುಸಿದಿದೆ. ಇವತ್ತು ಕೂಡ ಅಷ್ಟೇ, ಇದರಲ್ಲಿ ಸುಮಾರು ಪ್ರತಿಯೊಂದು ಶೇರಲ್ಲಿ 51 ರೂಪಾಯಿ ಕುಸಿದಿದೆ. ಅಂದರೆ ನಮ್ಮ ದೇಶದ ಶೇರ್ ಮಾರ್ಕೆಟಲ್ಲಿ ಇದು ಒಂದು ತುಂಬ ದೊಡ್ಡ ಬ್ಯಾಂಕ್, ಪ್ರೈವೇಟ್ ಬ್ಯಾಂಕ್ ಆದರೂ ತುಂಬ ದೊಡ್ಡ ಬ್ಯಾಂಕ್. ಇದರಲ್ಲಿ ಏನಾರ ಕಡಿಮೆ ಆಯಿತು ಶೇರ್ ವ್ಯಾಲ್ಯೂ ಅಂತ ಹೇಳಿದ್ರೆ ನಮ್ಮ ದೇಶದ ಶೇರ್ ಮಾರ್ಕೆಟ್ ಮೇಲೆ ಪರಿಣಾಮ ಬಿದ್ದೇ ಬೀಳುತ್ತೆ. ಅದೇ ರೀತಿ ರೈಲ್ ವಿಕಾಸ್ ನಿಗಮ್ ಅಂತ ನೋಡೋದಾದರೆ ಇದರಲ್ಲೂ ಅಷ್ಟೇ ಸುಮಾರು 31 ರೂಪಾಯಿ 60 ಪೈಸಾ ಅಷ್ಟು ಇವತ್ತು ಇಳಿಕೆ ಆಗಿದೆ. ಆಮೇಲೆ ಇನ್ಯಾವುದು ಶೇರು ಅಂತ ಹೇಳಿದ್ರೆ ಇದರಲ್ಲೂ ಒಂದು ಸ್ವಲ್ಪ ಗೇನ್ ಆಗಿರೋ ಕಂಪ್ನಿಗಳು ಅಂತ ಹೇಳಿದ್ರೆ Nifty 50ನಲ್ಲಿ ಯಾವೆಲ್ಲ ಶೇರ್ಗಳಲ್ಲಿ ಗೇನ್ ಆಗಿದೆ ಅದೇ ಟಾಪ್ ಗೇನರ್ಸ್ ಅಂತ ನೋಡೋದಾದರೆ ಸಿಪ್ಲಾದಲ್ಲಿ ಸುಮಾರು 92 ರೂಪಾಯಿ 75 ರೂಪಾಯಿ 75 ಪೈಸಾ ಅಷ್ಟು ಏರಿಕೆ ಆಗಿದೆ ಪ್ರತಿಯೊಂದು ಶೇರಲ್ಲಿ. ಸನ್ ಫಾರ್ಮಾಸ್ಯೂಟಿಕಲ್ಸ್ನಲ್ಲಿ ಸುಮಾರು ಒಂದು 52 ರೂಪಾಯಿ ಅಷ್ಟು ಏರಿಕೆ ಆಗಿದೆ. ಭಾರತಿ ಏರ್ಟೆಲ್ನಲ್ಲಿ ಸುಮಾರು 34 ರೂಪಾಯಿ ಅಷ್ಟು ಏರಿಕೆ ಆಗಿದೆ. ಅದಕ್ಕೆ ಹೇಳಿದ್ದು ಭಾರತಿ ಏರ್ಟೆಲ್ ಸ್ವಲ್ಪ ವಾಚ್ ಮಾಡ್ತಾ ಇರ್ರಿ, ನಿಮಗೆ ಗೊತ್ತಾಗುತ್ತೆ. ಯಾಕೆಂದರೆ ಒಂದು ಟೆಲಿಕಮ್ಯುನಿಕೇಷನ್ ಕಂಪ್ನಿ ಏರೋದು ಅಂತ ಹೇಳಿದ್ರೆ ಅದು ಸ್ವಲ್ಪ ಅಬ್ಸರ್ವೇಷನಲ್ಲಿ ಇಡಬೇಕು. ಅದರಲ್ಲಿ ನಿಮಗೆ ಟ್ರೇಡು ಶಾರ್ಟ್ ಟರ್ಮಲ್ಲಿ ಸಿಗುತ್ತೋ ಅಥವಾ ಲಾಸು ಇಂಟ್ರಾಡೇನಲ್ಲಿ ಸಿಗುತ್ತಾ ಅಂತ ಒಂದು ಐಡಿಯಾ ಸಿಗುತ್ತೆ ಅದರಲ್ಲಿ. ಭಾರತಿ ಏರ್ಟೆಲಲ್ಲಿ ಸ್ವಲ್ಪ ಚೆಕ್ ಮಾಡ್ತಾಯಿರ್ರಿ. ICICI ಬ್ಯಾಂಕ್ನಲ್ಲಿ ಸುಮಾರು ಪ್ರತಿಯೊಂದು ಶೇರಲ್ಲಿ ಒಂದು 20 ರೂಪಾಯಿ ಅಷ್ಟು ಏರಿಕೆ ಆಗಿದೆ. ಹೀರೋ ಮೋಟರ್ ಕಾರ್ಪಲ್ಲಿ ಸುಮಾರು 42 ರೂಪಾಯಿ ಅಷ್ಟು ಏರಿಕೆ ಆಗಿದೆ. ಆಮೇಲೆ ಡಾಕ್ಟರ್ಸ್ ರೆಡ್ಡಿಸ್ ಲ್ಯಾಬೊರೇಟರಿಲಿ ಪ್ರತಿಯೊಂದು ಶೇರಲ್ಲಿ ಸುಮಾರು 39 ರೂಪಾಯಿ ಅಷ್ಟು ಏರಿಕೆ ಆಗಿದೆ. ಅಪೋಲೋ ಹಾಸ್ಪಿಟಲ್ಸ್ನಲ್ಲಿ ಸುಮಾರು 31 ರೂಪಾಯಿ ಅಷ್ಟು ಏರಿಕೆ ಆಗಿದೆ. ಅದೇ ರೀತಿ ಟಾಪ್ ಲೂಸರ್ಸ್ ಅಂತ ಬರೋದಾದರೆ ಇವತ್ತು ಗೇನರ್ಸಲ್ಲಿ ಹೇಗೆ ನಾವು ನೋಡಿದ್ವಿ, ಲೂಸರ್ಸ್ ನೋಡಬೇಕು. ಯಾಕಂದರೆ ನಿಫ್ಟಿ 50ನಲ್ಲಿ 333 ಪಾಯಿಂಟ್ಸು, ಆಮೇಲೆ BSE ಸೆನ್ಸೆಕ್ಸ್ನಲ್ಲಿ 1000ಕ್ಕಿಂತ ಜಾಸ್ತಿ ಪಾಯಿಂಟ್ಸ್ ಅಂತ ಹೇಳಿದ್ರೆ ಅದನ್ನು ನಾವು ಅಬ್ಸರ್ವ್ ಮಾಡಲೇಬೇಕು. ಇಂಡಸ್ ಇಂಡ್ ಬ್ಯಾಂಕ್ನಲ್ಲಿ ಸುಮಾರು ಪ್ರತಿಯೊಂದು ಶೇರಲ್ಲಿ 93 ರೂಪಾಯಿ ಅಷ್ಟು ಇಳಿದಿದೆ. ಕೋಲ್ ಇಂಡಿಯಾದಲ್ಲಿ ಸುಮಾರು 23 ರೂಪಾಯಿ ಅಷ್ಟು ಇಳಿದಿದೆ. ONGCನಲ್ಲಿ ಸುಮಾರು 12 ರೂಪಾಯಿ ಅಷ್ಟು ಇಳಿದಿದೆ. ಅಡಾನಿ ಪೋರ್ಟ್ಸಲ್ಲಿ ಸುಮಾರು 55 ರೂಪಾಯಿಂದ 56 ರೂಪಾಯಿ ಅಷ್ಟು ಇಳಿದಿದೆ. SBI ಇನ್ಶೂರೆನ್ಸ್ನಲ್ಲಿ ಸುಮಾರು 66 ರೂಪಾಯಿ 75 ಪೈಸೆ ಅಷ್ಟು ಇಳಿದಿದೆ. ಅದೇ ರೀತಿ ನಾವು ಇಂಟ್ರಾಡೇ ಟ್ರೇಡ್ ಬಗ್ಗೆ ಮಾತಾಡೋದಾದರೆ ಸುಮಾರು ಟ್ರೇಡ್ ಬಗ್ಗೆ ಮಾತಾಡಿದ್ವಿ. ಅದೇ ರೀತಿ ಇವತ್ತು ನೋಡೋಣ ಯಾವುದು ಟ್ರೇಡು ನಮಗೆ ಇಂಟ್ರಾಡೇನಲ್ಲಿ ಸ್ವಲ್ಪ ಅವೈಲೇಬಲ್ ಇತ್ತು, ಸ್ವಲ್ಪ ಫೇವರೇಬಲ್ ಆಗಿತ್ತು ಅಂತ ನೋಡೋದಾದರೆ ಇವತ್ತು ನಾವು 23 ಜನವರಿನಲ್ಲಿ ಆಮೇಲೆ ಇನ್ನೂ ಒಂದು ಇ ಪ್ಯಾಕ್ ಡ್ಯೂರೇಬಲ್ ಲಿಮಿಟೆಡ್ ಇವತ್ತು ಕ್ಲೋಸ್ ಆಯಿತು, ಇವತ್ತು IPO close ಆಯಿತು. ಅದೇ ರೀತಿ ಇಂಟ್ರಾಡೇ ಟ್ರೇಡ್ನಲ್ಲಿ ನಾವು ನೋಡೋದಾದರೆ ಇಂಡಿಯನ್ ರಿನ್ಯೂಯಬಲ್ ಎನರ್ಜಿ ಪ್ರತಿಯೊಂದು ಶೇರಲ್ಲಿ 5 ರೂಪಾಯಿ 20 ಪೈಸೆ ಅಷ್ಟು ಏರಿಕೆ ಆಗಿದೆ. ಅಂದರೆ ಇದರಲ್ಲಿ ಒಂದು 200 ಶೇರ್, 100ರಿಂದ 200 ಶೇರು ಅಂತ ನಾವು ತೊಗೊಂಡ್ರೆ ಒಂದು 200 ಶೇರು ಮಾರ್ಜಿನಲ್ಲಿ ಒಂದು 7,900 ರೂಪಾಯಿಗೆ ಸಿಗೋದು. ಅಂದರೆ 200 ಶೇರ್ಸ್ನಲ್ಲಿ 5 ರೂಪಾಯಿ 20 ಪೈಸೆ ಪ್ರತಿಯೊಂದು ಶೇರು ಅಂತ ಹೇಳಿದ್ರು ಸುಮಾರು 1,040 ರೂಪಾಯಿ, ಅಂದರೆ ಒಂದು 1,000 ರೂಪಾಯಿ ಹತ್ತತ್ರ ಅಷ್ಟು ಇದು ಒಂದು ಪ್ರಾಫಿಟ್ ಮಾಡಿ ಇವತ್ತು ಕೊಟ್ಟಿದೆ. ಒಂದು ವಿತಿನ್ ಒಂದು 10,000 ರೇಂಜ್ನಲ್ಲಿ, ಒಂದು 10,000 ರೇಂಜ್ನಲ್ಲಿ ನಾನು ಹೇಳ್ತಿರೋದು. ನೀವು ಬೇಕಿದ್ರೆ 20,000 30,000 ನೀವು 3ರಷ್ಟು 4ರಷ್ಟು ಮಾಡಿದ್ರೆ ನಿಮ್ಗೆ ಲಾಭನೂ ಜಾಸ್ತಿ ಆಗುತ್ತೆ, ಬಟ್ ರಿಸ್ಕು ಅಷ್ಟೇ ಇರುತ್ತೆ. ಸೊ ಈ ವಿಡಿಯೋ ನೋಡೋದಕ್ಕೆ ತಮಗೆಲ್ಲರಿಗೂ ತುಂಬ ಧನ್ಯವಾದ. ದಯವಿಟ್ಟು ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತಮಗೆಲ್ಲರಿಗೂ ತುಂಬ ಧನ್ಯವಾದ.